Karnataka Media news, ನೊಂದವರ ಧ್ವನಿಗಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ ಸದಾ ಸಿದ್ಧ, 24x7.
ನಮಸ್ಕಾರ, ಕರ್ನಾಟಕ ಮೀಡಿಯಾ ನ್ಯೂಸ್ಗೆ ಸ್ವಾಗತ. ನಾನ್ ನಿಮ್ಮ ಪ್ರೀತಿಯ ಮಹೇಶ್.
ಚಿತ್ರದುರ್ಗದಲ್ಲಿ ನಡೆಯುತ್ತಿರುವ ಕಾರ್ಮಿಕರ ಸವಲತ್ತುಗಳಿಗಾಗಿ ಸ್ಮಾರ್ಟ್ ಕಾರ್ಡ್ ವಿತರಣೆ ಎಲ್ಲ ವರ್ಗದ ಕಾರ್ಮಿಕರಿಗೆ ನಡೆದಂತ ಸಮಾರಂಭದಲ್ಲಿ ಹಿರಿಯೂರು ತಾಲೂಕಿನಿಂದ ಆಗಮಿಸಿದ ದ್ವಿಚಕ್ರ ವಾಹನ ಕಾರ್ಮಿಕರ ಸಂಘದ ವತಿಯಿಂದ ಜಿಲನ್ ಭಾಷಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಭೇಟಿ ಮಾಡಿ ಏನು ಹೇಳುತ್ತಾರೆ ನೋಡೋಣ ಬನ್ನಿ ವೀಕ್ಷಕರೇ.
ನಮಸ್ಕಾರ, ಕರ್ನಾಟಕ ಮೀಡಿಯಾ ನ್ಯೂಸ್ಗೆ ಸ್ವಾಗತ. ನಾನ್ ನಿಮ್ಮ ಪ್ರೀತಿಯ ಮಹೇಶ್. ಇವತ್ತು ಚಿತ್ರದುರ್ಗದಲ್ಲಿ ನಡೆದಂತ ಕಾರ್ಮಿಕ ಇಲಾಖೆ ವತಿಯಿಂದ ಎಲ್ಲ ಏನ್ ಕಾರ್ಮಿಕರಿದ್ದಾರೆ ಅವರಿಗೆ ಕಾರ್ಡ್ ಕೊಡ್ತಕ್ಕಂತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಖಂಡಿತ ಅಲ್ಲಿ ಹಿರಿಯೂರಿಂದ ಆಗಮಿಸಿರ್ತಕ್ಕಂತ ಕಾರ್ಮಿಕರು ಏನಿದ್ದಾರೆ ಅದರ ಸಂಪೂರ್ಣ ಮಾಹಿತಿನ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ. ಸರ್, ತಮ್ಮ ಹೆಸರು ಸರ್?
ನನ್ನ ಹೆಸರು ಜೀಲಾನ್ ಭಾಷಾ ಅಂತ. ನಾವು ಹಿರಿಯೂರು ತಾಲೂಕು ದ್ವಿಚಕ್ರ ವಾಹನ ಮಾಲೀಕರ ಕೆಲಸಗಾರರ ಕ್ಷೇಮಾಭಿವೃದ್ಧಿ ಸಂಘ ಬಂದಿದ್ದೀವಿ. ಇವತ್ತಿನ ದಿವಸ ಏನು ನಮ್ಮ ಸಂತೋಷ್ ಲಾಡ್ ಸಾಹೇಬ್ ಅವರು ಕಾರ್ಮಿಕರಿಗೆ ಯಾವ ಯಾವ ಯೋಜನೆ ಇದೆ ಅದ್ರ ಬಗ್ಗೆ ಮಾಹಿತಿ ಎಲ್ಲ ಕೊಟ್ಟಿದ್ದಾರೆ. ಆಮೇಲೆ ನಮ್ಗೆ ಅಂತಲ್ಲ, ಪ್ರತಿಯೊಬ್ಬರು ಕಾರ್ಮಿಕರಿಗೂ ಏನೇನು ಸೌಲಭ್ಯಗಳು ಸವಲತ್ತುಗಳು ಏನದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಅದರಿಂದ ನನಗೆ ನಾವೆಲ್ಲರೂ ನಮ್ಮ ಸಂಘದ ಕಡೆಯಿಂದ ಸಂತೋಷ್ ಲಾಡ್ ಸಾಹೇಬ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀವಿ.
ಕಾರ್ಮಿಕರ ಇಲಾಖೆ ಕಾರ್ಡು ಇವತ್ತು ನಿಮಗೆ ವಿತರಣೆ ಇಲ್ಲಿ ಬಂದಿರತಕ್ಕಂತ ಎಲ್ರಿಗೂ ವಿತರಣೆ ಆಗಿದೆಯಾ?
ವಿತರಣೆ ಮಾಡ್ತೀವಿ ಅಂತ ಹೇಳಿದ್ರು, ಆದ್ರೆ ಸಮಾರಂಭ ಬಹಳ ದೊಡ್ಡದಾಗಿರೋದ್ರಿಂದ ಕೊಡಕ್ಕಾಗ್ಲಿಲ್ಲ. ಅಲ್ಲಲ್ಲಿ ಅವರ ತಾಲೂಕು ಮಟ್ಟದಲ್ಲಿ ಎಲ್ಲ ಕಡೆ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಯಾವ್ಯಾವ ಕಾರ್ಮಿಕರು ಇಲ್ಲಿ ಬಂದಿದ್ದಾರೆ ಸರ್?
ಸರ್, ಎಲ್ಲಾ ಕಾರ್ಮಿಕರು ಬಂದಿದ್ದಾರೆ. ಅದರಲ್ಲಿ ನಾವು ಬಂದೇ ದ್ವಿಚಕ್ರ ವಾಹನ ಮಾಲೀಕರ ಕೆಲಸಗಾರರ ಕ್ಷೇಮಾಭಿವೃದ್ಧಿ ಸಂಘದ ಕಾರ್ಮಿಕರು ಸರ್, ದ್ವಿಚಕ್ರ ವಾಹನ ಕಾರ್ಮಿಕರು.
ನೀವು ಇಲ್ಲಿ ಕಾರ್ಮಿಕರ ಇಲಾಖೆಯ ವತಿಯಿಂದ ನಿಮಗೆ ಬೆನಿಫಿಟ್ಗಳು ಸಂಪೂರ್ಣವಾಗಿ ಏನ್ ಕಾರ್ಮಿಕರು ಆಕಸ್ಮಿಕವಾಗಿ ಡೆತ್ ಆದ್ರೆ ಮತ್ತೆ ಕೈಕಾಲು ಮುರ್ಕೊಂಡ್ರೆ ಯಾವ್ದೇ ಒಂದು ಸಂದರ್ಭದಲ್ಲಿ ಅನಾಹುತ ಆದ್ರೆ ಅವರಿಗೆ ಏನಾದ್ರೂ ಸಹಕಾರ ಈ ಕರ್ನಾಟಕ ಸರ್ಕಾರದಿಂದ ಮಾಡಿರ್ತಕ್ಕಂಥ ಸ್ಮಾರ್ಟ್ ಕಾರ್ಡ್ ಇಂದ ನಿಮಗೆ ಅನುಕೂಲ ಆಗುತ್ತಾ?
100% ಆಗುತ್ತೆ ಸರ್. ಯಾಕಂದ್ರೆ ಅದೆಲ್ಲ ಸುಮ್ಮನೆ ಮಾಡ್ಲಿಕ್ಕೆ ಬರಲ್ಲ, ಸರ್ಕಾರದ ಯೋಜನೆ ಆಗಿರೋದ್ರಿಂದ ಪ್ರತಿಯೊಬ್ಬರಿಗೂ ತಲುಪೇ ತಲುಪುತ್ತೆ ಸರ್.
ಈಗ ಮತ್ತೆ ಈ ಕಾರ್ಮಿಕರು ಅಂತ ಹೇಳ್ತಾ ಇದಾರೆ, ಕಾರ್ಮಿಕರು ಕಾರ್ಡ್ ಕೊಡ್ತಾ ಇದಾರೆ, ಓಕೆ. ಬಟ್ ಈಗ ಇದ್ರಲ್ಲಿ ಇನ್ನೂ ಏನು ನಿಮಗೆ ಬೆನಿಫಿಟ್ಗಳು ಇದಾವೆ ಅಂತ ಹೇಳ್ಬಿಟ್ಟು ಮಾಹಿತಿ ಇದೆ.
ಎಲ್ಲ ಬೆನಿಫಿಟ್ ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ಆಕಸ್ಮಿಕವಾಗಿ ಏನಾದ್ರು ಸತ್ತೋದ್ರೆ ಏನು, ಇಲ್ಲ ಕೈ ಕಾಲು ಏನಾದ್ರು ಊನಾದ್ರೆ ಅಂದ್ರೆ ಕಳ್ಕೊಂಡಿದ್ರೆ ಏನು ಅದಕ್ಕೆ ಬರುತ್ತೆ. ಆನಂತರ ಅವರು ಯಾವ ಕಾರ್ಮಿಕರಿದ್ದಾರೆ ಅವ್ರ ಮಕ್ಕಳಿಗೆ ಸ್ಕಾಲರ್ಶಿಪ್ ಆಗಿರ್ಬೋದು, ಈ ತರದ ಎಲ್ಲಾ ಸರ್ಕಾರಿ ಸೌಲಭ್ಯಗಳು ಇದಾವೆ ಸರ್ ಇದ್ರೊಳಗಡೆ.
ಸರ್, ತಮ್ಮ ಹೆಸರು ಸರ್?
ನಮ್ಮ ಹೆಸರು ಕರುಣಾನಿಧಿ ಅಂತ. ನಾವು Hiriyur taluk Hiriyur two wheeler association ಇಂದ ಬಂದಿರೋದು. ಎಲ್ಲ ಕಾರ್ಡ್ ಹೇಳಿದ್ರು, ಅದಕ್ಕೆ ಬಂದ್ವಿ. ಅದೇ ಜನ ಜಾಸ್ತಿ ಇರೋದ್ರಿಂದ ಅಲ್ಲೇ ನಿಮ್ಮ ಏರಿಯಾದಲ್ಲಿ ನಿಮ್ಮ ಊರಲ್ಲೇ ಕೊಡ್ತೀವಿ ಅಂತ, ಊರುಗಳಲ್ಲೇ ಕೊಡ್ತೀವಿ ಅಂತ ಹೇಳಿದ್ದಕ್ಕೆ ಅಲ್ಲೇ ಇಸ್ಕೊಂಬ ಅಂತ ಹೊರಟ್ವಿ. ನಾವು ಸೀನಿಯರ್ ಮೆಕ್ಯಾನಿಕ್ ಅಂತ ಹೇಳ್ಬಿಟ್ಟು ನಮಗೆ ಸರ್ಟಿಫಿಕೇಟ್ ಇವಾಗ ಕೊಟ್ರು, ಅದನ್ನ ತಗೊಂಡಿದ್ದೀವಿ. ನಮ್ಮ ಹೆಸರು
ಸೀನಿಯರ್ ಮೆಕ್ಯಾನಿಕ್ ಅಂತ ಹೇಳ್ಬಿಟ್ಟು ಏನಿದೆ ಸರ್ ಇದ್ರಲ್ಲಿ ಬೆನಿಫಿಟ್ ಏನಿದೆ ಸರ್?
ಬೆನಿಫಿಟ್ ಅದೇ ಗೌರ್ಮೆಂಟ್ ಇಂದ ಬರೋ ಸವಲತ್ತುಗಳು ಏನಿದಾವ ಅವೆಲ್ಲ ಸಿಗುತ್ತೆ ಅಂತ ಹೇಳಿದಾರೆ ಸರ್. ಬರುತ್ತೆ ಅಂತ ನಮಗೂ ಮೂವ್ ಮಾಡಿದೀವಿ. ಈ ಬರ್ಬೋದು, ಬರುತ್ತೆ. ಇಷ್ಟು ದೊಡ್ಡ ಮಟ್ಟದಲ್ಲಿ ಎಲ್ಲ ಕೇಳಿ ಎಲ್ಲ ಮಾಡ್ತಾರೆ ಅಂದ್ಮೇಲೆ ಇದು ಸುಳ್ಳಾಗ ಸಾಧ್ಯ ಇಲ್ಲ. ನೋಡೋಣ ಸರ್, ಕಾರ್ಡ್ ಇಸ್ಕೊಂಡು ಯಾರಿಗಾನ ಹೆಚ್ಚು ಕಮ್ಮಿ ಆದಾಗ ಕಲೆಕ್ಟ್ ಮಾಡ್ತೀವಲ್ಲ, ಅವಾಗ ಗೊತ್ತಾಗುತ್ತೆ ಸರ್. ಕನ್ಫರ್ಮ್ ಆಗಿ ಕೊಡ್ತಾರೆ ಅಂತ ಇದೆ ಸರ್ ನಮಗೆ. ನಮಸ್ಕಾರ.
ನಂಬಿಕೆ ಇದೆ.
ನಂಬಿಕೆ ಇದೆ ಸರ್, ನಂಬಿಕೆಯಿಂದಾನೇ ಬಂದಿದ್ದೀವಿ.
ಸರ್, ತಮ್ಮ ಹೆಸರು ಸರ್?
ನನ್ನ ಹೆಸರು ಮೊಹಮ್ಮದ್ ಅಂತ ಬಿಟ್ಟು ಹೇಳಿ. ನಾವು ಅಣ್ಣವರು ಶಿಷ್ಯರವ್ರು. ನಾವು ಅಲ್ಲೇ ಹಿರಿಯೂರಲ್ಲೇ ಇರೋದು. ಎಲ್ಲರೂ ಅಪ್ಲಿಕೇಶನ್ ಹಾಕಿದೀವಿ, ಎಲ್ಲರೂ ಬಂದಿದಾವ್ ಕಾರ್ಡು. ಅಲ್ಲೇ ಹಿರಿಯೂರಲ್ಲೇ ಕೊಡ್ತೀನಿ ಅಂತ ಹೇಳಿ.
ಕಾರ್ಮಿಕರ ಇಲಾಖೆಯಿಂದ ಸ್ಮಾರ್ಟ್ ಕಾರ್ಡ್ ಕೊಡ್ತಾ ಇದ್ದಾರೆ. ಅದರ ಸರ್ಕಾರದಿಂದ ಏನು ನಿಯಮಬದ್ಧವಾಗಿ ಆ ಅಮೌಂಟ್ ಕಟ್ತಕ್ಕಂತ ಫೀಸು ಎಷ್ಟು ಅಂತ ಇದ್ದಾರೆ ಸರ್?
ಸರ್, 50 ರೂಪಾಯಿ ತಂತಿದ್ದಾರೆ ಅಷ್ಟೇ ಅದು ಫೀಸು. ಕಾರ್ಡಿಗೆ ಮಾತ್ರ 50 ರೂಪಾಯಿ, ಬೇರೆ ಏನಿಲ್ಲ. ಆನ್ಲೈನ್ ಅಪ್ಲಿಕೇಶನ್ ಅಂತ, ಬೇರೆ ಯಾವ್ದು ಅಮೌಂಟ್ ತಾಂತಾ ಇಲ್ಲ.
ಗೌರ್ಮೆಂಟ್ ಹೋಗುತ್ತೆ ಅದು.
ಏನ್ ಬರುತ್ತೆ ಅಂಬೋದು ನೋಡ್ಬೇಕು. ಇಷ್ಟಿದೆ ಸರ್.
ಇಲ್ಲೇ ತನಕ ನನ್ನ ಹೆಸರು ದಾದಾಪೀರ್ ಅಂತೇಳಿ, ಹಿರಿಯೂರ್ ಟೂ ವೀಲರ್ ಮೆಕ್ಯಾನಿಕ್.
ಹೆಸರು ಹೇಳಿ.
ಇಲ್ಲೇ ತನಕ ಯಾವ್ದು ನಮ್ ಟೂ ವೀಲರ್ ಇದ್ರಾಗೆ ಲೇಬರ್ ಕಾರ್ಡ್ ಅಂತ ಹೇಳಿ ಯಾವ ಆಗಿರ್ಲಿಲ್ಲ. ಇವಾಗ ಸಂತೋಷ್ ಲಾಡ್ ಸರ್ ಕಡೆಯಿಂದ ಗುರುತಿಸಿ ನಮ್ಗೆಲ್ಲರಿಗೂ ಲೇಬರ್ ಕಾರ್ಡ್ ವಿತರಣೆ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದರಿಂದ ನಮ್ಮ ಲೇಬರ್ ಕಾರ್ಡ್ ಎಲ್ಲ ನಾವು ಇಲ್ಲಿ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಇಲ್ಲಿ ಕೊಡಕ್ ಆಗ್ಲಿಲ್ಲ. ಹಿರಿಯೂರ್ನಾಗೆ ನಿಮ್ ನಿಮ್ಮ ಅಧ್ಯಕ್ಷರ ಹತ್ರ ತಲುಪಿಸ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಬಂದಾರೆ. ಇದೆ ವಂದನೆಗಳು.
ನಮ್ಮ ಹೆಸರು BR Kumar ಅಂತ. ಇದು ಜೈ ಭುವನೇಶ್ವರಿ ಟ್ಯಾಕ್ಸಿ ನಿಲ್ದಾಣದಿಂದ ಬಂದಿದ್ವಿ. ಸ್ಮಾರ್ಟ್ ಕಾರ್ಡ್ ಕೊಡ್ತೀವಿ ಅಂತ ಫೋನ್ ಮಾಡಿದ್ರು. ಬಟ್ ಇಲ್ಲಿ ಜನಸಂಖ್ಯೆ ತುಂಬಾ ಬಂದಿರೋದ್ರಿಂದ ಸಾಹೇಬರನ್ನ ವಿಚಾರಿಸಿದ್ವಿ, ನಿಮ್ಮ ವಲಯಕ್ಕೆ ತಲುಪಿಸ್ತೀವಿ, ಇನ್ನು 2-3 ದಿವಸ ಬಿಟ್ಟು ಹೋಗಿ ಕಲೆಕ್ಟ್ ಮಾಡ್ಕೊಳ್ರಿ ಅಂತಂದು ಹೇಳಿದ್ರಿ. ಇದರಿಂದ ನಮ್ಮ ಚಾಲಕ ಮಿತ್ರರು, ಮೆಕ್ಯಾನಿಕ್ಗಳು, ಅಸಂಘಟಿತ ಕಾರ್ಮಿಕರು ಏನಿದ್ರು ಎಲ್ಲಾ ವರ್ಗದವರು ತುಂಬಾ ಅನುಕೂಲ ಆಗ್ತೈತೆ. ಈ ಒಂದು ಸರ್ಕಾರದಿಂದ ನಮ್ಮ ಎಲ್ಲಾ ಒಂದು ವಲಯಕ್ಕೆ ಅನುಕೂಲ ಇಂದ ತುಂಬಾ ಹೆಮ್ಮೆ ಅನಿಸ್ತದೆ.
ಪ್ರಕಾಶ್ ಅಂತ. ಲೇಬರ್ ಬಹಳ ಬಹಳ ಅನುಕೂಲ ಇದೆ, ಎಲ್ಲರಿಗೂ ಅನುಕೂಲ ಇದೆ. ಧನ್ಯವಾದ.
ಇದು ವೀಕ್ಷಕರೇ, ಇವತ್ತು ಚಿತ್ರದುರ್ಗದಲ್ಲಿ ನಡೆದಂತ ಕಾರ್ಮಿಕ ಇಲಾಖೆ ವತಿಯಿಂದ ಏನು ಲೇಬರ್ಗಳು ಎಲ್ರಿಗೂ ಕೂಡ ಕಾರ್ಡ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕರ್ಕೊಂಡ್ ಬಂದ್ ಮಾಡಿರ್ತಕ್ಕಂತ ಒಂದು ಕಾರ್ಯಕ್ರಮ ಜನಸ್ತೋಮ ಕಲ್ತಿದೆ. ಖಂಡಿತ ಇದನ್ನು ಎಷ್ಟು ಮಟ್ಟಿಗೆ ಕಾರ್ಮಿಕರಿಗೆ ಸಂಪೂರ್ಣವಾದ ಸವಲತ್ತು ಸಿಗ್ತಾ ಹೋಗುತ್ತೆ, ಅದನ್ನ ನೋಡ್ಬೇಕಾದಂತ ಸಂಗತಿ ಮುಂದಿದೆ. ನೋಡೋಣ ವೀಕ್ಷಕರೇ.
ಇದೇ ತರ ನಮ್ಮ ಮಹೇಶ್ ಅವರು ನ್ಯೂಸ್ ಚಾನಲ್ ಎಲ್ಲಾರ್ಗು ಪ್ರತಿಯೊಬ್ಬರಿಗೂ ಸ್ಪಂದಿಸಿ ಇದೇ ತರ ಹೆಚ್ಚಿನ ಸಂಖ್ಯೆಯಲ್ಲಿ ಟಿವಿಯಲ್ಲಿ ಅಪ್ಲೋಡ್ ಆಗ್ಬೇಕು, ಜನಸಂಖ್ಯೆ ನೋಡ್ಬೇಕು, ಇದನ್ನು ತಿಳ್ಕೊಬೇಕು ಅನ್ನೋದ್ರ ಬಗ್ಗೆ ನಾನು ಧನ್ಯವಾದ ಹೇಳ್ತೀನಿ.
ನಮಸ್ಕಾರ.